ಸರ್ ನೋಡ್ರಿ, ಇಲ್ಲಿ ಬಟ್ಟೆ ನಾನು ಹೆಂಗೆ ತೊಳೆದಾಕಿನಿ, ಬರೀ ಸಾಲ್ಕ ಇರುವೇ ಕಾಣಿಸ್ತಾವ್ರಿ. ಕೆಲಸ ಮಾತ್ರ ಇವತ್ತು ಭಾಳ ಫಾಸ್ಟಾಗಿ ಮಾಡ್ಕೊಂಡೀನಿ.
ಅರ್ಧ ರೊಟ್ಟಿ ಉಂಡ, ಅರ್ಧ ಇದು ಮಾಡ್ದ.
ನಮ್ಮವ್ರಿನ ಮುಕ್ಕೊಂಡವ್ರು. ಸಿರಿ ಈಗ ಎದ್ದಾನ, ಓಮಿನ ಎದ್ದಿಲ್ಲ. ಆ? ನಾನಾ ಹೋಗಲ್ಲ. ಅಯ್ಯೋ, ಮುಕ್ಕೊಂಡಾರ ಇವ್ರು. ಹಾಯ್ ಫ್ರೆಂಡ್ಸ, ಬರ್ರಿ. ಎಲ್ಲರೂ ಹೆಂಗದ್ರಿ? ನಾವಂತೂ ಆರಾಮದೀವಿ ನೋಡ್ರಿ. ನೀವು ಕೂಡ ಆರಾಮದಿರಿ ಅನ್ಕೊಂಡು vlog ನಾನು ಸ್ಟಾರ್ಟ್ ಮಾಡಾಕತ್ತೀನಿ. ಇವತ್ತು ಸೋಮವಾರ. ಕೆಲಸ ಅಂತೂ ಭಾಳ ಜಲ್ದಿನ ಮುಗ್ದೈತಿ. ಮನೆ ತೊಳೆದು ಎಲ್ಲ. ಟೈಮ್ ನೋಡ್ರಿ, 1:30 ಆಗೈತಿ. ಓಂಕಾರ ಇನ್ನೂ ಮಕ್ಕೊಂಡವ್, ಎದ್ದಿಲ್ಲ. ಮತ್ತು ಶ್ರೀನೂ ಮಲ್ಕೊಂಡಿದ್ದ. ನಾನು ಒಂಚೂರು ಅವಾಜ್ ಸ್ಟಾರ್ಟ್ ಮಾಡಿದ್ನ ಅಂತೇಳಿ ನಮ್ಮ ಶ್ರೀ ಎದ್ದ. ಕುಡಿತೀಯಪ್ಪು? ಅವ ಎಲ್ಲದನು?
ನೋಡಿ.
ಉಂಡ.
ಉಂಡ, ಅರ್ಧ ರೊಟ್ಟಿ ಉಂಡ, ಅರ್ಧ ಇದು ಮಾಡ್ದ.
ನಮ್ಮವ್ರಿನ ಮುಕ್ಕೊಂಡವ್ರು. ಸಿರಿ ಈಗ ಎದ್ದಾನ, ಓಮಿನ ಎದ್ದಿಲ್ಲ. ತಿರಿ ಸರ್ ನೋಡ್ರಿ, ಇಲ್ಲಿ ಬಟ್ಟೆ ನಾನು ಹೆಂಗೆ ತೊಳೆದಾಕಿನಿ, ಬರೀ ಸಾಲ್ಕ ಇರುವೇ ಕಾಣಿಸ್ತಾವ್ರಿ. ಕೆಲಸ ಮಾತ್ರ ಇವತ್ತು ಭಾಳ ಫಾಸ್ಟಾಗಿ ಮಾಡ್ಕೊಂಡೀನಿ. ಆದ್ರೆ ಇಷ್ಟು ಫಾಸ್ಟಾಗಿ ಮಾಡ್ಕೊಂದಿನಿ ಅಂದರೂ ಅವ್ರು ಮಕ್ಕೊಂಡವ್ರು ಎದ್ದಿಲ್ರಿ. ಈಕಿ ಊಟ ಮಾಡ್ಸ್ಯಾಳಂತ ಇವ ಅಡ್ಡಾಡಕತ್ತಾನ ಈಗ. ನಮ್ಮವ್ರಿನ ಶಂಭೋ ಶಂಕರ ಅಂತೇಳಿ ಅನ್ನಕತ್ತಿದ್ರು. ಶ್ರೀ ಎದ್ದಾನ, ಒಂಚೂರು ಅವಾಜ್ ಮಾಡಿದ್ನಿ, ಶ್ರೀ ಎದ್ದ. ಘಲ್ ಘಲ್ ಘಲ್.
ಅದೇ.
ಘಲ್.
ಯಾ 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 ಯಪ್ಪ, ಅಲ್ಲಿಂದ ಹಿಡ್ಕೊಂಡ್.
ಹಾಕೋಯಪ್ಪ ರಾಜ.
ಗಾಲ್ ಬೆಳಗಾಲ್. Very good.
ಆಹಾ, ಶ್ರೀ, ಊಟ ಮಾಡೋಣ ಅಪ್ಪಾಜಿ ನಾವು? ನಡಿ. ಜ್ಯೂಸ್ ಕುಡಿತಿ? ಜ್ಯೂಸ್ ಕುಡಿತಿ? ಹಾಂ. ಹೊರಗೆ ವಾತಾವರಣ ಹೆಂಗದ ಅಂದ್ರೆ, ಇವತ್ತು ಮಾತ್ರ ಸಿಕ್ಕಾಪಟ್ಟೆ ಮಂಕಿ ಬಂದವ್ರಿ. ಮಂಗ್ಯಗಳು ಅಷ್ಟಿಷ್ಟಲ್ಲ. ಈಗ ನಮ್ಮ ಓಂಕಾರ ಶ್ರೀಗೆ ಜ್ಯೂಸ್ ಕೊಟ್ಟಿಲ್ಲ ಅಂತೇಳಿ ಇದನ್ನು ಜ್ಯೂಸ್ ಬಾಟ್ಲಿ ಇಲ್ಲೇ ಒಗದು ಅವ ಅಳಕ ಸ್ಟಾರ್ಟ್ ಮಾಡ್ಯಾನ. ಯಾಕಂತಂದ್ರೆ ಅವಾಗ ಈಗ ನಾನು ಊಟ ಮಾಡಿಸಿ ಇದನ್ನ ಕುಡಿದ್ನು ಅಂತಂದ್ರೆ ಊಟ ಮಾಡಕ್ಕೆ ನೋಡಲ್ಲ. ಓಪ, ನಡಿ ಒಳಗೆ ನಡಿ, ಬಿಚ್ಚಿ ಕೊಡ್ತೀನಿ ನಡಿ. ಇಲ್ಲಿ ಹೊರಗೆ ನೀ ಕುಂತ್ಕೊಂಡು ಕುಡಿಬಾರ್ದು. ಮಂಕಿ ಬಂದಾವಲ್ಲ, ಕಸ್ಕೊಂಡು ಹೋಗ್ತಾವು. ಮಂಕಿ ನೋಡಿ ಇಲ್ಲಿ ಎಷ್ಟು ಬಂದಾವ ಅಂತೇಳಿ. ಬಾ ಬಾ. ಇಲ್ಲಿ ನೋಡ್ರಿ, ಮನೆ ಒರೆಸಿದ್ದಿ ಇದು ಅಂತೂ ಭಾಳ ಸ್ವಚ್ಛ ಒಂಥರ. ಆಮೇಲೆ ಉಣ್ಣಾಕ ಅದು ಇದು ಚಾಲೂ ಮಾಡೋಣ. ಇವರೆಲ್ಲರ ಶ್ರೀವಂತು ತೊಗಳಿದ್ನಿ, ಅದು ಇದು ಮಾಡಿದ್ನಿ ಅಂತ ನನಗೆ ಗಲಿಬಿಲಿ ಚಂದ ಇದು ಆಗ್ಬಿಡ್ತೈತಿ. ಗಾದಿ ಕವರ್ ತೊಳೆದು ಹಾಕಿದ್ನಿ, ಅದಕ್ಕೆ ರೆಡಿ ಮಾಡೀನಿ. ಇಷ್ಟು ನೀಟ್ ಇಟ್ಟಿರ್ತೀನಿ ರೀ. ಊಟ ಮಾಡಿ ಆಟ ಆಡೋ ಮುಂದಾಗ ನೋಡ್ರಿ ಯಾ ನಮ್ನಿ ಮಾಡ್ತಾರ ಅಂತೇಳಿ. ಕೆಳಗಡೆ ನೋಡ್ರಿ, ಅಷ್ಟು ನೀಟ್ ಇಟ್ಟಿರ್ತೀನಿ. ಕೂಲರ್ ಒಂದು ಹೊರಸ್ಬೇಕಾಗೈತ್ರಿ, ಇನ್ನೂ ಒರೆಸಿಲ್ಲ ನಾನು. ನೋಡ್ರಿ, ಇಲ್ಲಿ ಓಮ್ ಜಳಕ ಮಾಡಿ ಮುಕ್ಕೊಂಡವ, ಇನ್ನೂ ಎದ್ದಿಲ್ಲ. ಇವತ್ತ ಕಾಯಿಪಲ್ಯ ತೊಗೊಂಬಂದೀನಿ ರೀ. ಓ ಡಯಟ್ ಅಂತೇಳಿ ಪಲ್ಯ ಮಾಡತ್ತೀನಿ. ಸುಮ್ಮ ಎಲ್ಲನೂ ಏನೇನು ಹಾಕಿನಪ್ಪ ಅಂತಂದು ಇದ್ರೊಳಗೆ ಕುದಿಯಾಕ ಚೌಳಿಕಾಯಿ, ಬೀನ್ಸ್, ಮತ್ತು ಅವ್ರೆಕಾಳು ಬೀಜ, ಕ್ಯಾಬೇಜ, ಒಂದು ಸ್ವಲ್ಪ ಟಮಾಟಿ, ಮತ್ತೇನು ಹಾಕೀನ್ರಿಪ್ಪ, ಫ್ಲವರ್ ಇಷ್ಟು ಹಾಕೀನಿ ನೋಡ್ರಿ ಕುದಿಯಾಕ. ಇವತ್ತು ರೊಟ್ಟಿ ಮಾಡಲ್ರಿ ಸೋಮವಾರ ಆ್ಯಕ್ಚುಲಿ ನಾನು. ಆದರೂ ಹುಡುಗರಿಗೆ ಅಂದ್ರೆ ಟೈಮ್ ಆಗಿತ್ತು, ನಾನು ಜಳಕ ಮಾಡಿ ಹೊರಗೆ ಬರೋಷ್ಟೊತ್ತಿಗೆ 1 ಗಂಟೆ ಆಗಿತ್ತು. ಟೈಮ್ ಸಾಲಂಗಿಲ್ಲ ಅನ್ನ ಮಾಡಿ ಅದು ಆರಿಸಿ ಉಣ್ಸೋಸ್ತಿಗಿನ ಅಂತೇಳಿ. ರೊಟ್ಟಿ ಮಾಡೋದು ಈಸಿ ರೀ ನನಗೊಂದು 4 ರೊಟ್ಟಿ ಮಾಡಿಬಿಟ್ನಂದ್ರೆ ಸೇರಿ ಆಗುತ್ತೆ. ಇವತ್ತು ಹೆಂಗೆ ಸಂಜೆ ಗಟ್ಟಿನ ಊಟ ಆಗುತ್ತೆ ಅಂದ್ಕೊಂಡು ರೊಟ್ಟಿ ಮಾಡಿ ಇಬ್ಬರಿಗಿನ್ನೂ ನೆನೆ ಇಟ್ಟೇನಿ ರೀ. ಈ ಸದ್ದು ಅದನ್ನು ಹೆಚ್ಚಿಗೆ ಅವರಿಬ್ಬರಿಗೆ ಎಬ್ಬಿಸಿ ಊಟ ನಾನು ಮಾಡಿಸ್ತೀನಿ. ಅಷ್ಟೊತ್ತಿಗೆ ಅದು ಪಲ್ಯ ಕುದೀತೈತಿ. ನಾನು ಒಂದೂವರೆ ರೊಟ್ಟಿ ಉಳಿಸ್ಕೊಂಡೀನಿ, ನನಗೂ ಊಟಕ್ಕೆ ಕರೆಕ್ಟಾಗಿಬಿಡ್ತೈತಿ ರೀ. ಇವತ್ತು ಕಾಯಿಪಲ್ಯ ತೊಗೊಂಬಂದೀನಿ ನೋಡಿರಿ. ಕಾಯಿಪಲ್ಯ ಎಷ್ಟ್ರ ತೊಗೊಂಬಂದೀನಿ ಅಂದ್ರೆ 200 ರೂಪಾಯಿ ಕಾಯಿಪಲ್ಯ ಆಗೈತೆ ರೀ ಕರೆಕ್ಟ್ ಇದು ಎಲ್ಲ ಕೂಡಿ. ಉಳ್ಳಾಗಡ್ಡಿ ಚಂದಿದ್ದು ಅಂತೇಳಿ 2 ಕೆಜಿ ಉಳ್ಳಾಗಡ್ಡಿ ತೊಗೊಂಬಂದೀನಿ ರೀ. ಮತ್ತು 10 ರೂಪಾಯಿಗೆ ಪಾವು ಕೆಜಿ ಬೆಂಡೆಕಾಯಿ ಇದ್ದವು, ಹಾಗಾಗಿ ಅರ್ಧ ಕೆಜಿ ಬೆಂಡೆಕಾಯಿ ತಂದೀನಿ. ಒಂದ್ಸಲ ಪಲ್ಯ ಮಾಡೋಕೆ ಒಂದು ಉಳಿದಷ್ಟು ಉರ್ಯಾಕೆ ಆಗ್ತಾವಂತೇಳಿ. ಮತ್ತು ಚೌಳಿಕಾಯಿ ತೊಗೊಂಬಂದೀನಿ ರೀ. ಇವೊಂದು ಪಾವು ಕಿಲೋ ತಂದೀನಿ. ಪಲ್ಯ ಪಾವು ಕಿಲೋ ಆದ್ರೆ ರಗಡ್ರಿ ನಮಗೆ, ಉಳ್ಯಂಗೂ ಇಲ್ಲ, ಈ ಕಡೆ ಕಮ್ಮಿನೂ ಬೀಳಂಗಿಲ್ಲ, ಹಂಗೆ ಆಗ್ತಾವು. ಗಜರಿ ನೋಡಿರಿ, ಇಲ್ಲಿ ನೋಡಿರಿ, ಎಲ್ಲ ಕೂಡಿ 201 ರೂಪಾಯಿ ಆಗಿತ್ತು. 1 ರೂಪಾಯಿ ನಾನು ಕರೆಕ್ಟಾಗಿ 200 ರೂಪಾಯಿ ಒಯ್ದಿದ್ನಿ, ಉಳಿತಾವನ್ನ ಅಂದ್ಕೊಂಡು ಸಾಗಲಿಲ್ಲ ರೊಕ್ಕ. 45 ರೂಪಾಯಿ ಕೆಜಿ ಉಳ್ಳಾಗಡ್ಡಿ ಇದ್ದವು ರೀ. ಒಳ್ಳೆ ಮೇಳೆ ಏನು ಹೋಗೋದಂತೆ 2 ಕೆಜಿ ಉಳ್ಳಾಗಡ್ಡಿ, ಪಾವು ಕೆಜಿ ಏನ್ರಿಪ್ಪ ಅದು ಚೌಳಿಕಾಯಿ, ಬುಡಕ್ಕೆ ಬೀನ್ಸ್ ಅದಾವೆ ರೀ. ಒಂದು ಪಾವು ಕಿಲೋ ಬೀನ್ಸ, 10 ರೂಪಾಯಿ ಕೊತ್ತಂಬರಿ, ಅರ್ಧ ಕೆಜಿ ಬೆಂಡೆಕಾಯಿ, ಅರ್ಧ ಕೆಜಿ ಗಜರಿ, ಪಾವು ಕೆಜಿ ಬೀಟ್ರೂಟ ಎಲ್ಲ ತೆಗೆದಿಡ್ತೀನಿ ರೀ. ಓಂಕಾರ ಅದ್ನಂದ್ರೆ ಮತ್ತೆ ಕಷ್ಟ ಆಗುತ್ತೆ ಉಚ್ಚಿ ಮಾಡಿದ್ನಂದ್ರೆ. ಇದೆಲ್ಲ ನಾನು ತೆಗೆದಿಟ್ಟು ಮತ್ತೆ ನಿಮಗೆ ಆಮೇಲೆ ಸಿಗ್ತೀನಂತ. ಬಾಯ್. ಹಾಂ ರೀ ಫ್ರೆಂಡ್ಸ, ಬರ್ರಿ ಈಗ ನಾನು ಚಪಾತಿ ಮಾಡಾಕತ್ತೀನಿ. ಯಪ್ಪ, ಚಪಾತಿ ಉಬ್ಬಿತಂದ್ರೆ ನನಗೆ ಭಾರಿ ಒಂಥರ ಚಿಡ್ಮಿಡ್ ಚಿಡ್ಮಿಡ್ ಅದಂಗೆ ಅದು ಎತ್ತು ತೆಗೆದ ಎತ್ತು ತೆಗೆದ ಎತ್ತು ತೆಗೆದ ಅದು ಫುಲ್ ಉಬ್ಬಿತಂದ್ರೆ ಎಲ್ಲ ಕಡೆ ಬೇಯಲ್ರಿ ಅದು ದಂಡಿಗೆ, ಹಂಗಾಗಿ ಬೇಸರ ಆಗ್ತೈತಿ. ಅವ್ರಿಗಿನ್ನು ದಿನ ಒಂದೇ ಥರ ಊಟ ಬ್ಯಾಸ್ರ ಆಗುತ್ತೆ ಅಂತೇಳಿ ಕಿಚಡಿ ಮಾಡಿದ್ದೆ ರೀ. ಓಂಕಾರ ತಿನ್ಸಕ್ಕೆ ನೋಡಿದ್ನಿ, ಅವತ್ತು ತಿನ್ನಲಿಲ್ಲ. ಯಾಕಂದ್ರೆ ನಂಗೆ ಗೊತ್ತಿತ್ತು ಅವತ್ತು ತಿನ್ನಲ್ಲ ಅಂತೇಳಿ. ಕಿಚಡಿ ಅಂದ್ರೆ ಆಲ್ಮೋಸ್ಟ್ ನಾವು ಮತ್ತು ಮೆಣಸಿನ್ಕಾಯಿ ಹಾಕಿ ಹಾಕ್ತೀವಿ ರೀ. ನಮ್ಮ ಶ್ರೀ ಖಾರ ತಿನ್ನಕ್ಕೆ ಎಕ್ಸ್ಪರ್ಟ್ ಅದನ್ನ. ಭಾಳ ಸಣ್ಣ ಇರಕ್ಕೆಲ್ಲ ತಿನ್ನಕ್ಕೆ ಚಾಲೂ ಮಾಡಿದ್ದಾರೆ ಅವ. ಏನೋ ಒಂದು ವರ್ಷದ ಒಳಗನೆ ಅಂಗನವಾಡ್ಯಾಗ ಉಪ್ಪಿಟ್ಟಿಂದ ಇದು ಏನು ಎಲ್ಲ ರೆಡಿ ಇದ್ದಿದ್ದು ಕೊಡ್ತಿದ್ರಿ. ನೀರು ಬಿಸಿ ಮಾಡೋದು, ಅದು ಕುದಿಯಕ್ಕೆ ಸ್ಟಾರ್ಟ್ ಮಾಡೋಣ, ರವೆ ಹಾಕೋದು. ನಾವು ಏನಂದ್ರೆ ಏನೂ ಹಾಕ್ತಿದ್ದಿಲ್ಲ ಮನ್ಯಾಗ. ಆ ಥರ ಒಂದು ರೆಡಿ ಮಿಕ್ಸ್ ಕೊಡ್ತಿದ್ದಿರ ಇಲ್ಲಿ ಅಂಗನವಾಡಿಯಾಗ. ಎಷ್ಟೊಂದು ಪ್ಯಾಕೆಟ್ ಕೊಡ್ತಾರಲ್ಲ, ಅದ್ರಾಗನೇ ಅದು ಒಂದು ಅಷ್ಟೇ ನಮಗೆ ಯೂಸ್ ಆಕೈತಿ, ಉಳಿದು ಯಾವ ಯೂಸ್ ಆಕಿದ್ದಿಲ್ಲ. ಅದು ಒಂಥರ ಹುಳಿ ಹುಳಿ ಖಾರ ಈ ಥರ ಚಂದ ಇರೋದ್ರಿ ಅದು. ಅದ್ರಾಗೆ ಜೀರಿಗೆ, ಸಾಸ್ಮಿ, ಕರಿಬೇವು ಪ್ರತಿಯೊಂದೂ ಇರೋದು. ಹಂಗಾಗಿ ನಾನು ಅದನ್ನ ಅಳೋಕಾಗ ಒಂಚೂರು ಮಾಡಿದ್ನಿ ಅಂದ್ರೆ ನಮ್ಮ ಶ್ರೀ ತಿಂತಿದ್ದ.
ನಮ್ಮ ಓಂಕಾರಕ್ಕೆ ಮಾಡ್ತೀನಿ ರೀ. ಇವತ್ತು ಬೆಳಗ್ಗೆ ನಾನು ಉಪ್ಪಿಟ್ಟೆ ಮಾಡಿದ್ದೆ ಅವರಿಗೆ. ಬೆಳ್ಳುಳ್ಳಿ, ಟಮಾಟಿ ಇಂಥವೆಲ್ಲ ನೋಡಿರಲ್ಲ, ಅದನ್ನೆಲ್ಲ ತುರಿದು ಕೆಸಿ ಒಂದು ಈಟ ಚಿಟಿಕೆ ಖಾರ ಹಾಕಿ ಸಣ್ಣಗ ರೂಢಿ ಮಾಡ್ಬೇಕ್ರಿ. ಆದ್ರೆ ನಮ್ಮ ಶ್ರೀ ಹಂಗೆ ಖಾರ ತಿನ್ನೋ ಆಗಲ್ರಿ. ಹಾ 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 ಅಂತಂದ್ರಿ ನಮ್ಮ ಓಮ್ ಒಂದು ಸ್ವಲ್ಪ ಖಾರ ತಿಂದಂದ್ರೆ. ಎಲ್ಲ ಬೀಟ್ರೋಟು, ಗಜ್ಜರಿ, ಬೀನ್ಸು ಫಸ್ಟು ಹಾಕೇಸಿ ನೋಡ್ರಿ ಈ ಥರ ಕಿಚಡಿ ಮಾಡಿದ್ದೆ. ಹೆಸರು ಬೇಳೆ ಜಾಸ್ತಿ ಹಾಕಿ. ಹೆಂಗೆ ಕಾಣುತ್ತೆ ಗೊತ್ತಿಲ್ಲ. ಸಸಟ್ಟೆ ಅನ್ನೋದ್ರೆ ಮತ್ತು ಒಂದು ಕಪ್ ಅಕ್ಕಿಗೆ 3 ಕಪ್ ನೀರು ಹಾಕೀನಿ ಸಸ ಇದು ಕಿಚಡಿ ಮೆತ್ತಗಾಲಿ ಅಂತೇಳಿ. ಭಾಳ ಚಂದಾಗಿತ್ತು ಅನ್ನ. ನಮ್ಮ ಶ್ರೀ ಮಾತ್ರ ತಾನೇ ಸ್ವತಃ ಕೈಲೇ ತೊಗೊಂಡು ಉಂಡಾನ್ರಿ. ಹಂಗತೆ ಹೆಸರು ಬೇಳೆ ಹಾಕ್ತೀವಲ್ಲ, ಅದೊಂಥರ ಟೇಸ್ಟೇ ಬೇರೆ ಕೊಡುತ್ತಾ. ಮತ್ತು ನಾನು ಒಂದು ಈಟ ಮ್ಯಾಗಿ ಮಸಾಲ ಹಾಕ್ತೀನಿ ರೀ ಅದಕ್ಕೆ. ನೋಡಿರಲ್ಲ ಮ್ಯಾಗಿ ಮಸಾಲ. ಮ್ಯಾಗಿ ಮಸಾಲ ಅಂದ್ರೆ ಮತ್ತೆ ನೀವು ಮನ್ಯಾಗ ಮಾಡೋ ಮ್ಯಾಗಿ ಮಸಾಲ ಅಂತ ತಿಳ್ಕೊಂಡಿರಿ. ಆ ಮ್ಯಾಗಿ ಅಲ್ಲ ಇದು. ಮ್ಯಾಗಿ ಮಸಾಲ ಅಂತೇಳಿ 2 ರೂಪಾಯಿಗೆ ಒಂದು ಕ್ಯೂಬ್ ಇದು ಸಿಗುತ್ತೆ. ಇದು ಇಷ್ಟೇ. ಇದನ್ನ ಅರ್ಧ ಹಾಕಿನಿ, ಅರ್ಧ ಹಂಗೆ ಇಟ್ಟೀನಿ ರೀ ಸದ್ಯದ. ಮತ್ತು ಇನ್ನೊಂದ್ಸಲ ಯಾವಾಗ ಯೂಸ್ ಮಾಡಿದ್ರೆ, ಪಲ್ಯಕ್ಕೆ ಯೂಸ್ ಮಾಡಿದ್ರೆ ಬರುತ್ತೆ ಅನ್ಕೊಂಡು ಬಿಟ್ಟಿದ್ನಿ ರೀ. ಅದ್ರ ಮ್ಯಾಗನ ನಾನು ಅನ್ನ ಏನು ಜಾಸ್ತಿ ಉಣ್ಣಲ್ಲ ಅಂತೇಳಿ ಪಲ್ಯ ಮಾಡಿದ್ದೆ ರೀ. ಕುದ್ಸಿನ ಅಂತ ಹೇಳಿದ್ನಲ್ರಿ, ಅವೆಲ್ಲ ಹಾಕಿ ಹೇಳಿದೆ ನಮ್ಮ ಮನೆಯವ್ರಿಗೆ ಏನು ಮಾಡಲಿ ಅಂತೇಳಿ. ನೋಡಂಗಿತ್ತಂದ್ರೆ ಪಲ್ಯ ಅಂತೂ ವೇಸ್ಟ್ ಆಗಲ್ಲ, ಅದು ಈಗ ಮಾಡೋ ಚಪಾತಿನೇ ಬೇಕಾದ್ರೆ ಬೆಳಗ್ಗೆ ಮಾಡಕತ್ತಿ, ನಾಷ್ಟ ಮಾಡತ್ತೀನ ಅಂತಂದ್ರು. ಹ್ಞೂ ಅಂತಂದಿದ್ದೆ ರೀ. ಅವ್ರಿಬ್ರದ್ದು ಊಟ ಆಗೈತೆ ರೀ ಈಗ ಮಕ್ಕಳದ್ದು. ಅವ್ರದ್ದು ಊಟ ಆಗೋಣ ನಮ್ಗೆ ಯಾಕೋ ಇಲ್ಲ ಮಾಡ್ಬೇಕು ಅನಿಸ್ತು. ಇಲ್ಲ ಅಂದ್ರೆ ನಾನು ಬರೀ ಒಂದಿಷ್ಟು ಅನ್ನ ಅಷ್ಟೇ ಉಣ್ಬೇಕಾಗತ್ತೆ. ಇದು ಆದ್ರೆ ಒಂದು ಚಪಾತಿ ತಿನ್ಕೇಸಿ ಬೇಕಾದ ಇಷ್ಟು ಅನ್ನ ತೊಗೋಬೋದು. ಅದಾದ್ರೆ ಒಂಚೂರು ಜಾಸ್ತಿ ಅನ್ನ ಉಣ್ಬೇಕಾಗತ್ತೆ. ಹಂಗಾಗಿ ಬಿಟ್ಟೆ ನೋಡ್ರಿ. ಚಪಾತಿ ಕೆಲಸ ಅಂತ ಮುಗೀತು. ಈಗ ಅವರು ಹೊರಗಡೆ ಆಟ ಆಡತ್ತಾರೆ. ಇಬ್ಬರದು ಊಟ ಆಗೋಣ ಚಪಾತಿ ಮಾಡಕ್ಕೆ ಕೊಡಲಾಗಿದ್ದ ನಮ್ಮ ಓಮ. ಇವತ್ತು ಒಂದು ಅರ್ಶಿನ ಕುಂಕುಮಕ್ಕೆ ಹೋಗಿ ಬಂದೀವ್ರಿ. ನಮ್ಮ ಓನರ್ದೇ ಮನೆ ಓನರ್ದು. ಅವ್ರು ಜಾಸ್ತಿ ಏನು ಕೊಡಂಗಿಲ್ಲ ರೀ, ಬರೀ ಒಂದು 10 ರೂಪಾಯ್ದು ಒಂದು ಸಬ್ಕಾರ ದರ್ರ ವರ್ಷನೂ ಅದೇ ಕೊಡ್ತಾರೆ. ಈ ವರ್ಷ ಏನೈತಿ, ಒಂದು ಊದಿನ ಕಡ್ಡಿ ಪ್ಯಾಕ್ ಕೊಟ್ಟಾರೆ, ಒಂದು 10 ರೂಪಾಯ್ದು ಟೈಡ್ ಸಬ್ಕಾರ ಸಾಬೂನ್ ಪುಡಿ ಕೊಟ್ಟಾರೆ. ನಾಳೆಗೆ ಒಂದು ಬಂದೈತ್ರಿ ಮತ್ತೆ. ಚಾಲುವೇ ಚಾಲುವೇ ರೀ. ಈಗ ನನ್ಕಿನ ಜಾಸ್ತಿ ಇದ್ರೊಳಗೆ ನಮ್ಮ ಸೈತಾಕಾಗ್ರಿ. ಇಲ್ಲಿ ಮರಾಠಿ ಜನ ಮಾಡ್ತಾರಲ್ಲ, ಇಲ್ಲಿ ಮರಾಠಿ ಜನ ಎಷ್ಟು ಜನ ಇರ್ತಾರ ಅವ್ರಷ್ಟೇ ಮಾಡ್ತಾರ. ಅದ್ರೊಳಗೆ ನನಗೆ ಗೊತ್ತಿದ್ದವ್ರು ಅಷ್ಟೇ ಅವ್ರು ಕರೀತಾರ. ಸೊಲ್ಲಾಪುರದಾಗ ಹಂಗಲ್ರಿ. ಸೊಲ್ಲಾಪುರದಾಗ ಇಡೀ ಇದನ್ನೇ ಮಹಾರಾಷ್ಟ್ರ ಇರ್ತೈತಿ. ಅದ್ರಾಗ ಸೈತಾಕ ಅಂತ ಗೊತ್ತಿದ್ದವ್ರು ಸಿಕ್ಕಾಪಟ್ಟೆ ಜನ. ಈಗೇನು ಬಾಡ್ಗೆ ಮನ್ಯಾಗ ಇದ್ರಲ್ಲ, ಅಲ್ಲಿಕಿನ ಈಗೇನು ಹೊಸ ಮನೆಗೆ ಬಂದಾರಿ. ಮೊದಲಿದ್ದ ಮನೆಗೆ ಇಲ್ಲಿ ಜಾಸ್ತಿ ಜನ.
ಹಂಗಾಗಿ ಆಕಿನೂ ನಾನು ಹೋಗಕತ್ತೀನಿ. ನಾವು ಸೆಲ್ಲು ಅದು ಇನ್ನು ಸಾಮಾನು ಬರಾಕತ್ತಿ ಎಲ್ಲ ಮೊದಲು ಕೊಟ್ಟಿದ್ವಿ ಎಲ್ಲ ಹಳಿ ಮನ್ಯಾಗ ಇದ್ದಾಗ ಅವು ಹಳಿವು ಅದು ಅಂತೇಳಿ ಬಿಟ್ಟನು ಬಂದ್ಲು. ಮತ್ತೇನೈತಿ, ಪ್ಲಾಸ್ಟಿಕ್ಕಿನು ಸ್ಟೀಲಿನು ಇಂಥವು ಏನಾರ ಕೊಟ್ರ ಉಳಿತಾವ್ರಿ ಅವು. ಇಂಥವು ಏನಾರ ಕೊಟ್ಟಿರ್ತಾರಲ್ಲ, ಇವು ಉಳಿಯಂಗಿಲ್ಲ. ಹಂಗಾಗಿ ನಾನು ಇದನ್ನ ಮಾಡಕ್ಕೆ ನೋಡಲಿಲ್ಲ. ಇವು ಹಪ್ಪಳ ರೀ, ರಚಿತಾ ಕೊಟ್ಟಿದ್ದ ಹಪ್ಪಳ ಇವು. ಇವನ್ನ ಸುಡ್ತೀನಿ ರೀ, ಕರೆಯಂಗಿಲ್ಲ ರೀ ಇವನ್ನ. ಹಂಗ ಇದ್ರ ಮ್ಯಾಗ ಸುಡ್ತೀನಿ. ಅದೆಲ್ಲ ಸುಡೋದು? ಯಪ್ಪ, ಹೆಂಗಕ್ಕ ನೋಡ್ಬೇಕ್ರಿ ಇವು. ಸುಟ್ರೆ ಚಂದ ಆಗ್ತಾವೋ ಇಲ್ಲ ಗೊತ್ತಿಲ್ಲ ನನಗೂ.
ಎಲ್ಲೋಗೈತೆ?
ಚಂದ ಆಗವಲ್ಲ ರೀ ಇವು.
ಇಲ್ಲ. ಹೋಯ್ತು ಹೋಯ್ತು.
ಹ್ಞೂ, ಉರಿ ಹತ್ತದಂಗೆ ಆಗತ್ತೆ ರೀ ಅದಕ್ಕೆ.
ಸಾವಕಾಶ ಹಾಕ್ಬೇಕು. ಸಾವಕಾಶ ಖಾಲಿ ಬಡಿತಲ್ಲಿ ಹಾಗತ್ತ ಆಗತ್ತ ನೋಡು. ಅಲ್ಲಿಂದ ಈ ಕಡೆ ಬಾ. ಆಗತ್ಲಿ. ಹ್ಞೂ, ಹಾಕ್ತಿಲ್ಲ.
ಸುಟ್ರೆ ಅಷ್ಟು ಚಂದ ಆಗಂಗಿಲ್ಲ ನೋಡ್ರಿ ಇವು. ಅಂಗಡಿಯಾಗ ತಂದು ಲೀದ ತಪ್ಪಳ ಆದ್ರ ಸುಟ್ರೆ ಭಾಳ ಚಂದ ಬರ್ತಾವ್ರಿ. ತೋರಿಸ್ತೀನಿ ತಡ್ರಿ. ಹಾಯ್ ಫ್ರೆಂಡ್ಸ್, ಮತ್ತೆ ವ್ಲಾಗ್ ಈಗ ಸ್ಟಾರ್ಟ್ ಮಾಡಿದ್ವಿ. ವ್ಲಾಗ್ ಮಾಡಕ್ಕೆ ಏನು ಇದನ್ನ ಇಲ್ಲ ನಂಗೆ. ಈ ಬಾಂಡ ಹೆಂಗಾರ ಮಾಡಿ ಬಾಂಡೆ ತಿಕ್ಕಿ ಕಡೆಗೆ ಆಗೀನಿ ಸದ್ಯಕ್ಕೆ. ಯಾಕಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ನಾನು ಒಂಚೂರು ಯೋಗ ಮಾಡೋದು ಅದು ಇರುತ್ತೆ. ನಮ್ಮ ಮನೆಯವ್ರಿಗೆ ಪಾಪ ಅವ್ರು ಎಷ್ಟು ಜಲ್ದಿ ಎಬ್ಬಿಸಿ ಕೂಸೋದೆಲ್ಲ ಮಾಡ್ತಿರ್ತಾರ. ಶಿವ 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 ಪರಮಾತ್ಮ. ಈ ಮೂರು ಬಳ್ ಮತ್ತ್ ಇದ್ರೊಳಗ ಒಂದ್ ಇದೊಂದ್ ಚೂರು ಇದು ಗುಳ್ಳಿ ಆಗತ್ತೆ ಅನ್ಸುತ್ತೆ ನಾಳೆ. ಬೊಂಬಾಯಿ ಇದು ಸ್ವಲ್ಪ ಹೌದೇನಲ್ಲ, ಅಷ್ಟು ಸ್ವಲ್ಪ ಬಿಡಿಸದಂಗೆ ಐತಿ. ಈ ಬಾಳ್ ಮತ್ತೆ ಗುಳ್ಳಿ ಆಗತ್ತೆ ಅನ್ಸುತ್ತ. ಹಿಂಗ್ ಉರಿತೈತಂದ್ರಿ ಬಾಂಡೆ ತಿಕ್ಕಕತ್ತೀನ್ರಿ, ಅದು ಕಾಸ ಹಿಡಿಯೋದಾಗ್ಬೋದು ಕೈಯಾಗ. ಆಮೇಲೆ ತ್ರಾಸ ಈ ಕೈಲೇ ಹೆಂಗ್ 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 ಮಾಡಿ ತಿಕ್ಕಿನಿ. ಎಷ್ಟ್ ಸ್ವಚ್ಛ ಆಗ್ತಾವ ಗೊತ್ತಿಲ್ಲ. ಆದ್ರೆ ಹಂಚ್ ಮಾತ್ರ ನಮ್ಮ ಮನೆಯವ್ರು ನೀವೇ ತಿಕ್ತಿ ಅಂತ ಹೇಳಿದ್ನಿ. ತಿಂದ್ ನಾಳೆಗ್ ನಾನು ಜ್ಯೂಸ್ ಮಾಡಂಗ ಅಷ್ಟೇ. ಈಗ ತಿಂದು ಮೊಣಕಾಲ್ ನೋವು ಒಂದು, ಇದು ಕೈ ಒಂದು ಒಂಥರ ಸಿಕ್ಕಾಪಟ್ಟೆ ಯಾಕೋ ಇವು 3-4 ದಿನದಾಗ ನನ್ ದೇಹಕ್ಕೆ ನನ್ ಸ್ವತಃ ನಾನೇ ಬಾಳ ನೋವು ಮಾಡ್ಕೊಂಡೆ ಅಂತ ಹೇಳಿ ಅನ್ಸುತ್ತೆ. ಏನಿಲ್ಲ ರೀ, ವಿಡಿಯೋ ಮಾಡಂದ್ರ ಚಂದ ನಿಮ್ಗೆ ವಿಡಿಯೋ ತೋರಿಸ್ಬೇಕಂತೇಳಿ ಅದೇ ಚಪಾತಿ ಮಾಡಿ ಹಂಚ ಎತ್ತಿ ಇಟ್ಟಿದ್ನಿ ನಾನು. ಅದ್ರ ಮ್ಯಾಗ ಹಪ್ಪಳ ಹುರ್ದ್ನಿ, ನಾಲ್ಕು ಹಪ್ಪಳ ಎಷ್ಟೊತ್ತು ಹುರ್ದಿನಿ ನೋಡಿದ್ರಿ ನೀವು. ಅದನ್ನ ಎತ್ತಿ ಅದ್ರ ಮ್ಯಾಗ ಇಟ್ಟಿದ್ನಲ್ರಿ. ಪಕ್ಕಡ್ ತಗೊಂಡ ಹಂಚನ್ನ ಈ ಕಡೆ ಒಲಿ ಮ್ಯಾಗ ಇಟ್ನಿ, ಈ ಕಡೆ ಗ್ಯಾಸ್ ಮ್ಯಾಗ ಬಂದ್ ಮಾಡಿ.
ಆದ್ರ ಬಿಸಿ ಹಂಚಿಟ್ಟಿದ್ನಿ, ಅದ್ರ ಬುಡಕ ಪಲ್ಯದ ಮ್ಯಾಗ ಇಟ್ಟಿದ್ನಿ ನಾನು. ಪಲ್ಯದ ಮುಚ್ಚಿನ ಮುಚ್ಚಿದ್ನಲ್ಲ, ಅದ್ರ ಮ್ಯಾಗ ಹಂಚಿಟ್ಟಿದ್ನಿ. ಇಮ್ಯಾಜಿನ್ ಮಾಡ್ಕೋರಿ, ಅದು ಹಂಚಿ ಎತ್ತಿಡಣ ಪಲ್ಯ ತೋರಿಸ್ಬೇಕು ನಿಮ್ಗ ಅಂತೇಳಿ ಈ ಕೈಲೇ ಮೊಬೈಲ್ ಹಿಡ್ದು ಈ ಕೈಲೇ ಮುಚ್ಚುನ್ಕಿ ತೆಗ್ದಿ ನಾನು. ಬಿಸಿ ಹಂಚ್ರಿ, ಪೂರ್ತಿ ಬಿಸಿ ಹಂಚ ಅದ್ರ ಮ್ಯಾಗ ಇಟ್ಟೀನಿ. ಮತ್ತ ಅದು ಜರ್ಮನ್ ಇದು ಯಾವ ತರ ಸುಡ್ತಿರ್ಬೇಕ್ರಿ ಅದು. ಅದ್ರ ಬಿಸಿ ಅದಕ್ಕೆ ಹೆಚ್ಚು ಹೋಗಿರ್ಬಾರ್ದು. ಹಿಂಗ್ ಹಿಂಗ್ ಹೆಂಗ್ ಹಿಡ್ದಿನಿ ಒಂಥರ ಹಿಂಗ ಪ್ಲೇಟ್ ಬಿಡಕ್ ಆಗ್ಲಿಲ್ಲ, ಅಂಟ್ಕೊಂಡಂಗ ಆ ತರ ಆಗುತ್ತೆ ಕೈ. ಅರೆ ಬಾಪ್ರೆ, ನನಗ ಒಂಚೂರು ಏನು ಎಲ್ಲಾರ ಬಿದ್ನಿ ಅದ್ನಿ ಈ ತರ ಪೆಟ್ಟು ಒಟ್ಟ ಆಗ್ಬಾರ್ದು. ಆ ತರ ನನ್ ಸಣ್ಣ ವಯಸ್ಸಿನಿಂದಾನು ನಮ್ಮ ಮಮ್ಮಿ ಹೇಳ್ತಿರ್ತಾಳ, ಏನು ಮಾಡ್ಕೊಂಡಿಲ್ಲ ಅಂದ್ರ ಇಲ್ಲಿ ಬಿದ್ದೀನಿ ಅಲ್ಲಿ ಬಿದ್ದೀನಿ ಅಂತ ಹೇಳಿ ಎಲ್ಲಿ ಕಲಿಯಿಲ್ಲ. ಎರಡು ಮೊಣ್ಕಾಲಿಗೆ ಒಂದ್ ಸಣ್ಣ ಸಣ್ಣ ಕಲಿ ಅದಾವು. ಅದು ಒಂದ್ಸಲ ಎಮ್ಮಿ ಗುದ್ದಿತ್ತಂತ್ರಿ, ಒಂದ್ಸಲ ಕುದುರೆ ಗುದ್ದಿದ್ದು. ಎಮ್ಮಿ ಗುದ್ದಿದ್ದು ಅಷ್ಟು ನಂಗೆ ನೆನಪಿಲ್ಲ, ಕುದುರೆ ಗುದ್ದಿದ್ ಮಾತ್ರ ಪಕ್ಕಾ ನೆನಪೈತಿ. ಯಾಕಂದ್ರ ನಾವು ಪ್ರೈಮರಿ ಸಾಲಿಗೆಲ್ಲ ಬಂದಾಗ ಅದು ಮೂರನೇ ನಾಲ್ಕನೇ ಅನ್ಸುತ್ತೆ. ನಾಲ್ಕವಾಡ ನಮ್ದು ಲಾಸ್ಟ್ ಕನ್ನಡ ಶಾಲೆ ಇದ್ದಿದ್ದು. ನಮ್ ಊರ್ ದಾಟ್ ಹೆಚ್ಚ ಕಡೆ ಜಿನೇಪುರ್ ಅಂತೇಳಿ 3 ಕಿಲೋಮೀಟರ್ ಅಷ್ಟೇ. ಅಲ್ಲಿ ಅವಾಗ ಈಗ ಅಷ್ಟ್ ಹಂಗ್ ಬರಂಗಿಲ್ಲ ಇವಾಗ. ಅವಾಗ ಅಂಬ್ರಿ ಹೂವ ತಲೆಯಾಗ ಇಟ್ಕೊಂಡು ಕಚ್ಚಿ ಹಾಕೊಂಡು ಆ ಕುದ್ರಿ ಮುಂದ ಬಿಟ್ಟ ಕೇಸಿ ಹಿಂದ್ ತಾವ್ ಬರ್ತಿದ್ರ, ಆ ತರ ಬರ್ತಿದ್ರಿ ಅವ್ರ ಸಂತಿಗೆ. ಆ ತರ ಜನ ಇವಾಗೆಲ್ಲಾ ಈಗ ಆ ತರ ಬರಂಗಿಲ್ಲ, ಬಾಳ ಕಮ್ಮಿ ನಾನ್ ಆ ತರ ನೋಡಿದ್ದು. ಯಾರೋ ಒಬ್ರು ಹಳೆಯರ್ ಬಂದಿರ್ತಾರೆ, ಪುಟ್ಟಿ ಹೊತ್ಕೊಂಡ್ ಸಿಲ್ವರ್ ಪುಟ್ಟಿ ತಗೊಂಡ್ ಬಂದಿರ್ತಾರ ಸಂತಿಗೆ. ಈಗ ಆ ತರ ಯಾರು ಬರಂಗಿಲ್ಲ. ಅದ್ರಾಗ ಈಗ ಆಟೋನು ಆಗ್ಯಾವ್ರಿ. ಅವಾಗ ಆಟೋ ಗಿಟೋ ಏನ್ ಇದ್ದಿದ್ದಿಲ್ಲ ಅಲ್ಲಿಗೆ. ಬಸ್ ಅಂತೂ ಈಗ ಬಸ್ಸುನು ಆಗ್ಯಾವು, ಆಟೋನು ಆಗ್ಯಾವು. ಅವಾಗ ಆಟೋ ಗಿಟೋ ಏನು ಇದ್ದಿಲ್ಲ. ಅವಾಗ ಹೆಚ್ಚಾನ್ ಹೆಚ್ಚು ಎಲ್ಲಾರ್ ತಕ ಗಾಡಿನೂ ಇರ್ತಿದ್ದಿಲ್ಲ ನೋಡ್ರಿ. ಅವಾಗ ಕುದ್ರಿ ಮ್ಯಾಗ ಈ ತರ ಬರೋರು ಕುದ್ರಿ ಮುಂದ್ ಬಿಟ್ಕೊಂಡು ಅದ್ರ ಮ್ಯಾಗ ಹಿಂಗ್ ಚೀಲ ಗೀಲ ಹಾಕಿ, ಇಲ್ಲಾಂದ್ರ ಎರಡೆರಡ್ ಕುದ್ರಿ ಅಂದ್ರ ಕುದ್ರಿ ತರ ಸಾಕೋದು ಹಿಂಗಿತ್ತು ಬಟ್ಟ ಅಲ್ಲಿ ನಾವ್ ಆಚೆ ಕಡೆ ಸೈಡ್ ಊರಾಗ. ಅವಾಗ ನಾವು ಪ್ರೈಮರಿ ಸ್ಕೂಲಿಗೆ ಹೋದಾಗ ರಿಸೆಸ್ ಬಿಟ್ಟಾಗ ನಾವು ರೋಡ್ ಸೈಡ್ ಹೋಗ್ತಿದ್ವಲ್ರಿ, ಅವಾಗೆಲ್ಲಾ ಸಾಲ್ಗ ಹಿಂಗ ನಡ್ಕೋತ ಬರೋ ಟೈಮ್ದಾಗ ದೂರ್ಲಿಂತ ನೋಡಿದ್ವಿ ನಾವು ಕುದ್ರಿ ಬರಾಕ್ತಾವ ಅಂತ ಹೇಳಿ. ಪೂರ್ತಿ ರೋಡಿನ ತುಂಬಾ ಕುದ್ರಿ ರೀ. ಎಷ್ಟೊಂದ್ ಈ ಕಡೆ ಒಂದ್ ಅಂದ್ರ ಎರಡ್ ಕಾಲ್ ಕಟ್ತಾರಲ್ರಿ, ಹಿಂದಿನ ಒಂದ್ ಕಾಲು ಮುಂದಿನ ಒಂದ್ ಕಾಲ್ ತಗೊಂಡು ಹಗ್ಗ ಕಟ್ಟಿರ್ತಾರಲ್ಲ, ಆ ತರ ಹಗ್ಗ ಕಟ್ಟಿದ್ರು ಪ್ರತಿಯೊಂದ್. ನಂಗ ಪಿನ್ ಟು ಪಿನ್ ನೆನಪೈತ್ ನನಗ. ಆ ತರ ಕಟ್ಟಿದ್ರಿ. ಈ ತರ ತಿರುಗಿ ನೋಡ್ತೀವಿ ಅಂದ್ರ ಒಂದ್ ಏಳೆಂಟು ಕುದುರೆ ಒಂದೇ ಸಮನೆ ಓಡ್ ಬರಾಕ್ತಾರ. ಒಂಚೂರು ಹಿಂದ ಮುಂದ ಆಗಕತ್ತಿಲ್ಲ ನಮ್ಗ. ಆ ಕಡೆ ಈ ಕಡೆ ಹೋಗಕ್ ನಮ್ಮೂರ್ ಕಡೆ ಜೀನಿ ಕಂಟಿ, ಅದ್ರಾಗ ಮತ್ ರೋಡ್ ಸೈಡ್ ಅಂದ್ರ ಹೊಲ ಇರ್ತಾವ, ಪೂರಾ ಬೇಲಿ ಹಚ್ಬಿಟ್ಟಿರ್ತಾರ. ಹಿಂಗ ಏನಾದ್ರು ಊರ ಸನಿ ಇದ್ದು ಹೊಲ ಅಂತೂ ಹೇಳದ ಬ್ಯಾಡ್ರಿ, ಆ ನಮ್ನಿ ಸೇಫ್ಟಿ ಮಾಡಿರ್ತಾರ. ಎಷ್ಟು ಸೇಫ್ಟಿ ಮಾಡಿರ್ತಾರಂದ್ರು ಇದು ಶೇಂಗಾ ಗಿಂಗಾ ಬಿತ್ತಿದಾಗಂತೂ ಸೇಫ್ಟಿ ಎಲ್ಲಾ ದಾಟಿ ಆಮೇಲೆ ಹೊರಗ್ ಹೋಗಿ ಬರ್ತಾರ ಆ ತರ. ಹಂಗಾಗಿ ಮುಳ್ಳುಗಳು ಇರ್ತಾವ ಅನ್ಕೊಂಡ್ ನಾವ್ ಏನ್ ಮಾಡಿದ್ವಿ, ನಾವ್ ಆತರ ಕೇಳಿದ್ರ ಮಾತಾಡ್ಕೊಂಡ್ ಮಾತಾಡ್ಕೊಂಡ್ ರಿಸಸ್ ಇಲ್ಲೇ ಹೋದ್ರ ಆಗ್ತಿರ್ಲಿಕ್ಕಿಲ್ಲ. ಪಾಪೆ ದೂರ ಅಂದ್ರ ದೂರ ಹೋದ್ರಿ, ಎಷ್ಟೊಂದ್ ಹೊಲ ದಾಟಿ ಹೋಗುದು. ಅವಾಗ ಏನೋ ಏನೋ ಗೊತ್ತಿಲ್ಲ, ಮಾತಾಡ್ಕೋತ ನೀನ್ ಇಲ್ಲೇ ಕುಂದಿರ್ತೀಯಾ, ನಾ ಅಲ್ಲಿ ಹೋಗ್ತೀನಿ, ಈ ತರ ಮಾತಾಡ್ಕೊಂಡ್ ಹೋಗೋರೆಲ್ಲ. ಹೋಗಿ ಅವಾಗ ಮತ್ತ ವಾಪಸ್ ಸ್ಕೂಲ್ ಸೈಡ್ ಬರ್ಬೇಕಂದ್ರ ಅಡ್ಡ ರಸ್ತೆ ಏನು ಇರ್ತಿರ್ಲಿಕ್ಕಿಲ್ಲ ರೀ. ಅವಾಗ ಅವು ಬರೋ ಸ್ಪೀಡಿಗೆ ನಾವು ಓಡಕತ್ತೀವಿ. ಒಂದ್ ನಾಲ್ಕೈದ್ ಜನ ಇದ್ವಿ. ಓಡುದೇ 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 ಓಡುದೇ, ನಮ್ಮ ಸ್ಪೀಡ್ ಬೇರೆ ರೀ, ಅವ್ರ ಸ್ಪೀಡೇ ಬೇರೆ. ಎಷ್ಟು ಸ್ಪೀಡಾಗಿ ಬರ್ತೀವಂದ್ರು ನಾವು ಓಡೋಗೋ ಮುಂದಾಗ ಅವು ಒಂದಿಷ್ಟ ರೋಡ್ ತುಂಬಾ, ನಾವು ಒಂದ್ ನಾಲ್ಕ್ ಜನ ಈ ಕಡೆ ಬೇಕು ಈ ಕಡೆ ಓಡೋರು. ಅವು ಏನ್ ಮಾಡ್ತಿರ್ಲಿಕ್ಕಿಲ್ಲ ಅನ್ಸತ್ತ ನಾವ್ ಸೈಡ್ ನಿಂತಿದ್ವಿ ಅಂದ್ರ. ನಮಗೊಂದ್ ಭಯ, ಏನ್ ಮಾಡ್ತಾವೋ ಏನೋ ಅಂತ ಹೇಳಿ. ಹಂಗಾಗಿ ನಾವು ಓಡೋಗೋ ಟೈಮ್ದಾಗ ಅದು ನಂಗ ಬಿದ್ದಿದ್ದಿಲ್ಲ ರೀ. ಅಂದ್ರ ನಾನ್ ಅದ್ ಈ ತರ ಟಚ್ ಮಾಡ್ಕೊಂಡ್ ಹೋಗ್ತಲ್ರಿ, ಅದ್ರಾಗ ಕುದ್ರಿ ಸ್ಪೀಡ್ ಅಬ್ಬಾ ದೇವ್ರಿ, ಅದ್ರ ಮೈ ಸ್ಪರ್ಶ ರೀ ಸಿಕ್ಕಾಪಟ್ಟೆ ರಫ್ ರೀ. ಹಂಗ ಹಿಂಗ ಬಿದ್ದಿದ್ನಲ್ರಿ ರೋಡ್ನಾಗ, ಅಪ್ಪಾ ಕಾಲೆಲ್ಲ ಒಂದ್ ತಿಂಗಳರೇ ನಂಗ್ ನೆನಪೈತಿ. ಸರ್ಕಾರ ದವಾಖಾನಿಗ್ ಹೋಗಿ ಹೋಗಿ ಅದು ಬ್ಯಾಂಡೇಜ್ ಮಾಡ್ಕೊಂಡ್ ಬಂದಿದ್ದ ಅಮ್ಮ. ಹಂಗಾಗಿ ನಂಗ ಅದನ್ ಬಿಟ್ರೆ ನಾ ಅಲ್ಲಿ ಬಿದ್ನಿ ಇಲ್ಲಿ ಬಿದ್ನಿ ಈ ತರ ಎಲ್ಲ ಸಣ್ಣ ಪುಟ್ಟ ನೋವಾಗ್ತಾವ. ಎಲ್ಲಾರು ಚಾಕು ಹಚ್ಚಿದ್ನಿ, ಅದು ಹಚ್ಚಿದ್ನಿ, ಇದು ಹಚ್ಚಿದ್ನಿ ಅಂತೇಳಿ. ನಮ್ಮ ಮಮ್ಮಿ ಹೇಳ್ತಿರ್ತಾಳ, ಮನ್ಯಾಗ ಎಷ್ಟು ಕಿಡಿಗೇಡಿ ಎಷ್ಟು ಉಡಾಳ್ತನ ಮಾಡ್ತಾರಂದ್ರು ಎಲ್ಲಿ ಬೀಳ್ಲಾರ್ದು ಈ ತರ ಅಂದ್ರ ನಮ್ ಸೊರ್ಗುನಿ ಅಂತೇಳಿ. ಆ ತರ ರೀ ನನ್ಗೆ ಇದು ನೋವಾಗಿದ್ದು ಒಂಥರ ಬಾಳ್ ಕೆಟ್ಟ ಅನ್ಸುತ್ತೆ. ಇದೊಂದ್ ಬಾಳ ಜಾಸ್ತಿ ಕಾಣಿಸ್ತಿರ್ಬೋದು ನಿಮ್ಗೆ. ಒಳ್ಳೆ ಆಗೈತ್ರಿ, ಬಿರುಸ್ ಕೂಡ ಅನಸ್ತವ್ರಿ ಬಾಳ್ಗಳು. ನೋಡೋಣ, ನಾಳೆ ನಮ್ಮ ಮನೆಯವ್ರಿಗೆ ಹೇಳಿ ನಾಳೆ ಬಂದ್ರೆ ಅಡಿಗೆ ರಜಾ ಅಂತ ಹೇಳಿ. ನಮ್ಮ ಮನೆಯವ್ರು ಇವತ್ತೇ ಬಾಂಡೆ ತಿಕ್ಕಿ ನಾಳೆಗೆ ರಜೆ ಮಾಡ್ತೀನಿ ಅಂತ ಹೇಳಿ ಅವ್ರು ಮಕ್ಕೊಂಡಾರಿ. ನಿಮ್ ವಿಡಿಯೋ ಹೆಂಗ್ ಅನ್ಸುತ್ತೆ ಅಂತ ಹೇಳಿ ನನ್ಗ ಕಮೆಂಟ್ ಮಾಡಿ ಹೇಳ್ರಿ. ದಿನ ಇದೇ ಸ್ಪೇಸ್ ಆಗ್ಬಿಟ್ಟೈತಿ ನನ್ಗ. ಯಾಕಂದ್ರ ಬಿಸಿ ನೀರ್ ಕಸ್ಕೊಂಡಿರ್ತೀನಿ, ಕಸ್ಕೊಂಡು ಕುಡಿಕಂದಾಗ ವಿಡಿಯೋ ಎಂಡ್ ಕೊಟ್ರ ಅನ್ಕೊಂಡು ನಾನು ಬಂದಿರ್ತೀವಿ ಈ ಕಡೆ. ಇರ್ಲಿ ರೀ ಅಮ್ಮ, ಮತ್ತೆ ನಾಳೆ ವಿಡಿಯೋದಾಗ ಸಿಗುಣ ಅಂತ ಅಲ್ಲಿವರೆಗೂ ಇವತ್ತಿನ ವಿಡಿಯೋಕ್ಕ ಬಾಯ್ ಹೇಳ್ತೀನಿ ನೋಡ್ರಿ. ವಿಡಿಯೋಕ ಸಪೋರ್ಟ್ ಮಾಡ್ರಿ. ಬಾಯ್.